ಹೊರಗುತ್ತಿಗೆಯನ್ನು ರದ್ದುಗೊಳಿಸಬೇಕು. ಇನ್ನಿತರ ಹಲವಾರು ಬೇಡಿಕೆಗಳು ಇದೆಲ್ಲ ಸಂಘಟನೆಯಿಂದ ನಾವು ಆಲ್ ಇಂಡಿಯಾ UTUCಯಿಂದ ನಾವು ಮೂವರು ಸಂಘಟನೆಗಳು ಇವತ್ತು ನಾವು ಹೋರಾಟ ಮಾಡುತ್ತಿದ್ದೇವೆ. ಕಾರಣ ಎಲ್ಲ ಇದನ್ನು ತೀವ್ರವಾಗಿ ಗಮನಕ್ಕೆ ತರಬೇಕು, ಇದನ್ನು ಜಾರಿಗೆ ಗೊಳಿಸಬೇಕು ಅಂತೇಳಿ ಈ ಮೂಲಕ ನಾವು ಸರ್ಕಾರವನ್ನು ಅತ್ಯಂತ ಕಠೋರವಾಗಿ ಆಗ್ರಹಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ ಜರ ಘೋಷಣೆ ಹಾಕ್ರಿ, ಘೋಷಣೆ ಹಾಕ್ರಿ.
ಧನ್ಯವಾದಗಳು ಮಲ್ಲಿಕಾರ್ಜುನ ಅವರಿಗೆ.
ಬರ್ರಿ ಬಾ ಬಾ ಸಿದ್ದು ಸಿದ್ದು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕನಿಷ್ಠ ವೇತನ ಮಾಸಿಕ 36,000 ನಿಗದಿ ಮಾಡಿ, ನಿಗದಿ ಮಾಡಿ. ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಕಾರ್ಮಿಕರನ್ನು ಕಾಯಮಗೊಳಿಸಿ, ಕಾಯಮಗೊಳಿಸಿ. ಕಾರ್ಮಿಕರ ಸೇವೆಯನ್ನು ಕಾಯಮಗೊಳಿಸಿ, ಕಾಯಮಗೊಳಿಸಿ. ಸಹಕಾರ ಸಂಘ ರಚನೆ ಆಗಲೇಬೇಕು, ಆಗಲೇಬೇಕು. ಕಾರ್ಮಿಕರ ಒಗ್ಗಟ್ಟು ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. UTUC ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? 36,000 ನಿಗದಿಪಡಿಸಿ, ನಿಗದಿಪಡಿಸಿ. ಜೀತ ಪದ್ಧತಿಯನ್ನು ಈ ಕೂಡಲೇ ಕೈ ಬಿಡಬೇಕು, ಕೈ ಬಿಡಬೇಕು.
25 ವರ್ಷ ದುಡಿತಾ ಇದ್ರು ನಮಗೆ ಯಾವುದೇ ಒಂದು ಸೇವಾ ಭದ್ರತೆಯನ್ನು ಸಿಕ್ಕಿಲ್ಲ. ನಾವಲ್ಲಿ ಮುಳುಗಡೆ ನಿರಾಶ್ರಿತರಿದ್ದಾರೆ. ಆಮೇಲೆ ಸಾವಿರಾರು ಜನ ಪ್ರವಾಸಿಯವರು ಬರುವಂಥ ಒಂದು ತಾಣವನ್ನು ಮಾಡಿದ್ದೀವಿ. ಆ ತಾಣವನ್ನು ನೋಡಲಿಕ್ಕೆ ಇಡೀ ವಿಶ್ವದಲ್ಲಿ 1 ನಂಬರ್ ನಾವು ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಆಲ್ಮಟ್ಟಿಯನ್ನು ಸೃಷ್ಟಿ ಮಾಡಿದ್ದೀವಿ. ಈ ಕಾರ್ಮಿಕರಿಂದ ಆಗಿದೆ ಹೊರತು ಅಧಿಕಾರಿಗಳಿಂದ ಅಲ್ಲ. ಅಧಿಕಾರಿಗಳು ದುಡ್ಡು ಕೊಟ್ಟಿರಬೇಕು, ಅದು ಮಾಡಿದಂಥದ್ದು ಕಾರ್ಮಿಕರು, ಶ್ರಮ ವಹಿಸಿದಂಥ ಕಾರ್ಮಿಕರು. ನಾವು ಆ ಕಾರ್ಮಿಕರಿಗೆ ನಮಗೆ ಇನ್ನೂವರೆಗೆ ನಾವು ಸೇವಾ ಭದ್ರತೆ ಸಿಗದೇ ಇದ್ದರೆ 25 ವರ್ಷದಿಂದ ನಾವು ಸೇವೆ ಮಾಡ್ತಾ ಇದ್ರು ನಮಗೆ ನ್ಯಾಯ ಸಿಗಲೇ ಇಲ್ಲ. ಅದಕ್ಕೆ ನಾವು ಸೇವಾ ಭದ್ರತೆಯನ್ನು ಸಿಗಬೇಕಂತೇಳಿ ನಾನು ಈ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಾನು ಇಲ್ಲಿ ಜಿಲ್ಲಾ ಮಂತ್ರಿಗಳಿಗೆ ಒಂದು ಮನವಿ ಮಾಡ್ಕೋತೀನಿ. ಈ ಕಾರ್ಮಿಕರು ಮೊನ್ನೆ ನಾನು ಮುಖ್ಯಮಂತ್ರಿಗೆ ಒಂದು ಮನವಿ ಕೊಟ್ಟಿದ್ದೀನಿ, ಆಮೇಲೆ ಉಪಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀನಿ. ಅದಕ್ಕೆ 2-3 ಸಲ ಮನವಿ ಕೊಟ್ಟರು ಯಾವುದೇ ಒಂದು ನಮ್ಮ ಸಂದೇಹ ಆಗಿಲ್ಲ. ಅದಕ್ಕೆ ಜಿಲ್ಲಾಧಿಕಾರಿಗಳಾಯಿತು, ಇಲ್ಲಿ ಭಾಗದ ಮಂತ್ರಿಗಳಾಯಿತು, ಈ ಆಲ್ಮಟ್ಟಿ ಉದ್ಯಾನದಲ್ಲಿ ದುಡಿತಕ್ಕಂಥ ಕಾರ್ಮಿಕರಿಗೆ ತಾವು ಒಂದು ನಮಗೆ ಒಳ್ಳೆಯ ರೀತಿಯಿಂದ ಒಂದು ಸೇವಾ ಭದ್ರತೆಯನ್ನು ಒದಗಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಕೋಹಳ್ಳಿ ಗಾರ್ಡನ್.
ಸರ್, ನಾವು ಎಲ್ಲ ಉದ್ಯಾನವನದಲ್ಲಿ ಕಾರ್ಮಿಕರು 250 ಜನ ಕಾರ್ಮಿಕರಿದ್ದೇವೆ, ಮಹಿಳೆಯರು ಪುರುಷರು ಎಲ್ಲರೂ ಒಂದು ಬಡಕು ನೀರಿಂದ ಮುಳುಗಡೆ ಆದಂಥ ಇದ್ದಾರೆ, ಸಂತ್ರಸ್ತಿದ್ದಾರೆ.
ಇಲಾಖೆಯಲ್ಲೂ ಕೆಲಸ ಮಾಡೋ ಕಾರ್ಮಿಕರು, ನಾವು ಕಾಯಂ ನೌಕರ ಸ್ವರೂಪದಲ್ಲಿ ಕೆಲಸ ಮಾಡೋ ಕಾರ್ಮಿಕರು. ಸೊ ಅವರಿಗೆ ಈಗ ಕನಿಷ್ಠ ವೇತನ ಜಾರಿ ಮಾಡಿಲ್ಲ. ಸೊ ಅದು ಬಿಟ್ಟರೆ ಮತ್ತೆ ರಜೆಗಳಿಲ್ಲ.
ಅದನ್ನು ತಾವು ಪರಿಶೀಲನೆ ಮಾಡಬೇಕು.
ಕೆಲವೊಂದ್ ಕಡೆ ರಜೆ ಕೊಡ್ತಾರೆ, ಇನ್ನು ಕೆಲವೊಂದ್ ಕಡೆ ಹಾಸ್ಟೆಲ್ ಮಾತ್ರ ರಜೆಗಳು ಕೊಡಲ್ಲ.
ಮಾಡಿ ನಮಗೊಂದು ಉದ್ಯೋಗವನ್ನು ಸೃಷ್ಟಿ ಮಾಡಿರಿ, ಗಾರ್ಡನರ್ಸರಿನ ಮಾಡಿರಿ, ಇಲ್ಲ ಅಂತಂದರೆ ಒಂದು ನಮಗೆ ಕ್ಷೇಮಾಭಿವೃದ್ಧಿ ಒಳಗಡೆ ಸೇರಿಸ್ರಿ, ಇಲ್ಲ ಒಂದು ನಮಗೆ ಯಾವ್ದು ಮಾಡ್ತೀರೋ ಗೊತ್ತಿಲ್ಲ, ಒಂದು ಬದ್ಧವಾಗಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೀನಿ ಸರ್.
ಆಮೇಲೆ ಪರಿಷ್ಕೃತ ವೇತನ ಆಗ್ಬೇಕು, ಸೊಸೈಟಿ ಬೀದರ್ ಮಾದರಿ ಸೊಸೈಟಿ ಆಗ್ಬೇಕು. ಕೆಲವೊಂದು ಜಿಲ್ಲೆಗಳಲ್ಲಿ ಅದೇ 10,000 1100 ಮಾಡ್ಕೊಂಡಾರ, ಮಾಡ್ಕೊಂಡು ಅಲ್ಲೇ ಪೆಂಡಿಂಗ್ ಇಟ್ಟಾರ. ಇವರು ಯಾರದು
ಇದಕ್ಕಿಂತ ಮುಂಚೆ ಇದು ಸಂಬಂಧಪಟ್ಟ ಅಧಿಕಾರಿಗೆ ಇದ್ರ ಬಗ್ಗೆ ಗಮನ ತಂದ್ರೆ
ಸಂಬಂಧಪಟ್ಟ ಅಧಿಕಾರಿಗಳಿಗಾಯ್ತು, MD ಅವರಿಗೆ ಮನವಿ ಕೊಟ್ಟಿದ್ದೀನಿ ಸರ್.
ಇವ್ರು ಹಿತದೃಷ್ಟಿ ಮಾಲೀಕರ ಹಿತದೃಷ್ಟಿ ಕಾಪಾಡೋಗೋಸ್ಕರ ಅವರು ಅಲ್ಲೇ ಇಟ್ಟಾರ ಅದನ್ನ.
ಏನಂತ ಆಶ್ವಾಸನೆ ಕೊಟ್ಟರು ಅವರು?
ಸೊ ಅದೆಲ್ಲನೂ ಆಗ್ಬೇಕಂತೇಳಿ ಇವತ್ತಿನ ನಮ್ದು ಪ್ರೊಟೆಸ್ಟ್.
MD ಅವ್ರು ಏನು ಮಾಡಿದ್ದಾರೆ, ಒಂದು ನಾವು ಲೆಟರ್ ಕೊಟ್ಟದಕ್ಕೆ ಹೊಳ್ಳಿ ನಮ್ಗೆ ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ. ಆ ಬೇಡಿಕೆ ಮತ್ತು ನಮ್ಮ ಕಾಯಂ ಮಾಡ್ರಿ ನಮ್ಮ ಅಂತೇಳಿ ಅಧಿಕಾರಿಗಳು ಏನು ಬರೆದ್ರು, ನೆಡ್ತೋಪ ನರ್ಸರಿ ಹಾಕಿದ ಮೇಲೆ ಅದು ರದ್ದಾಗಿ ಹೋಯ್ತು.
ಬೇಡಿಕೆಗಳು ಅದೇ ಗುತ್ತಿಗೆ ಪದ್ಧತಿ ರದ್ದಾಗಬೇಕು, ಸೊಸೈಟಿ ಬೀದರ್ ಮಾದರಿ ಸೊಸೈಟಿ ಬೇಕು, ಕಾಯಂ ನೌಕರಿ ಆಗ್ಬೇಕು ಅಂತೇಳಿ,
ಅದು ನೆಡ್ತೋಪ ನರ್ಸರಿ ಹಾಕದೇ ಇದ್ರೆ ಉದ್ಯಾನವನ ಹಾಕಿದ್ರೆ ನಮ್ಗೆ ಕಾಯಂ ಆಗ್ತಿದ್ದೆ ಇಟ್ಟಿದ್ದೀವಿ.
ಕನಿಷ್ಠ 36,000 ವೇತನ ಆಗ್ಬೇಕು ನಮಗೆ.
ಅದಕ್ಕೆ ಅಧಿಕಾರಿಗಳು ನಮ್ಗೆ ಆ ಥರ ಒಳಗೆ ಬರೆದಿಟ್ಟು ನಮ್ಮನ್ನು ಕಾರ್ಮಿಕರಿಗೆ ನಮ್ಮನ್ನ ನುಗ್ಗಿ ಬಿಡಿಸಿದ್ದಾರೆ.
ಅಪ್ ಟು 5ನೇ ತಾರೀಕು ಒಳಗಡೆ ಪೇಮೆಂಟ್ ಆಗ್ಬೇಕಂತೇಳಿ ಇಷ್ಟು ಬೇಡಿಕೆಗಳು.
ಅದಕ್ಕೆ ನಮ್ಗೆ ಅನ್ಯಾಯ ಆಗಿದೆ. ಅದಕ್ಕೆ ನ್ಯಾಯ ದೊರಕಬೇಕನ್ನುವಂಥದ್ದು ಮಾತನ್ನು ನಾನು ಅಧಿಕಾರಿಗಳಿಗೆ, MD ಸಾಹೇಬರಿಗೆ, ಜಿಲ್ಲಾ ಮಂತ್ರಿಗಳಿಗೆ ಎಲ್ಲರಿಗೂ ನಾನು ಮನವಿ ಮಾಡ್ಕೋತೀನಿ ಸರ್.
ಇವಾಗ ಕೊಡ್ತಾರೆ 13, 14 ಯಾವ್ಯಾವ ಹಾಸ್ಟೆಲ್ ಹಾಸ್ಟೆಲ್ಗೆ ಅನುಗುಣವಾಗಿ ಕೊಡ್ತಾರೆ.
ಸರ್, ಹೆಸರು ಹೇಳ್ರಮ್ಮ.
BCM, minority, ಸಮಾಜ ಕಲ್ಯಾಣ ಇಲಾಖೆ, ಆಯಾ ಇಲಾಖೆಗೆ ಅನುಗುಣವಾಗಿ ಪಗಾರ ಕೊಡ್ತಾರೆ ಅವರು.
Lakshman ಬೇಲಾಳ್ ಅಂತೇಳಿ.
ಆಲ್ಮಟ್ಟಿ ಏನು ಏನು ಏನು
ಸೊ ನಮ್ದು ಕನಿಷ್ಠ ಈಗ ಆಲ್ರೆಡಿ 21 ಆಗಿದೆ, ಅದನ್ನು ಕೊಡಕ್ ರೆಡಿ ಇಲ್ಲ ಸರ್ಕಾರ.
ಆಲ್ಮಟ್ಟಿ ಉದ್ಯಾನವನದಲ್ಲಿ rock garden, Krishna garden, Lavakusha garden ಮತ್ತು ಬಸವ ಉದ್ಯಾನವನ ಮತ್ತು ಮೊಘಲ್ ಗಾರ್ಡನ್ನು, ಇವೆಲ್ಲ ಉದ್ಯಾನವನದಲ್ಲಿ ನಮ್ಮ ಈ ವಿಜಯಪುರ ಜಿಲ್ಲೆಯಲ್ಲಿ ಭಾಗದಲ್ಲಿ ಇರುವಂಥ ಆಲ್ಮಟ್ಟಿ ಅಂತಂದ್ರೆ ಅದು ಹೆಸರುವಾದಂಥ ಆಲ್ಮಟ್ಟಿ ಅಂದ್ರೆ ಈ ಕಾರ್ಮಿಕರು ಮಾಡಿದ್ದು ಅಂತ ನಾನು ಹೇಳ್ತೀನಿ.
ಅದ್ರ ಸಂಬಂಧ ಇವತ್ತು ನಮ್ದು ಹೋರಾಟ. ಮಹಾವೀರ ಕರ್ಮಿಶೆಟ್ಟಿ, ಹಾಸ್ಟೆಲ್ ಯೂನಿಯನ್ ಜಿಲ್ಲಾ ಕಾರ್ಯದರ್ಶಿ.
ಡಿಸೆಂಬರಲ್ಲಿ ಒಂದು ಬೀದರ್ ಮಾದರಿಯ ಸೊಸೈಟಿ ಸ್ಟಾರ್ಟ್ ಮಾಡ್ತೇವೆ ನಾವು ಕರ್ನಾಟಕದಲ್ಲಿ ಅಂತೇಳಿ ಡಿಸೆಂಬರಲ್ಲಿ ಹೇಳಿದರು ಅಧಿವೇಶನದಲ್ಲಿ ಸನ್ಮಾನ್ಯ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು. ಇಡೀ ರಾಜ್ಯದ ಕಾರ್ಮಿಕರು ಬಹಳ ಸಂತೋಷ ಆಯಿತು, ಉತ್ಸಾಹದಲ್ಲಿದ್ದರು. ಈ ಒಂದು ಕ್ಯಾನ್ಸರ್ ಪಿಡುಗು ಏನಿದೆಯಲ್ಲ ಗುತ್ತಿಗೆ ಪದ್ಧತಿ ಅನ್ನೋದು, ಆ ಥರ ಒಂದು ಮನುಷ್ಯರಿಗೆ ಕ್ಯಾನ್ಸರ್ ಯಾವ ಥರ ಇರ್ತದ ಆ ಥರ ಈ ಪದ್ಧತಿ, ಗುತ್ತಿಗೆ ಪದ್ಧತಿ, ಆಧುನಿಕ ಜೀತ ಪದ್ಧತಿ. ಈ ಸಮಯ ಇಲ್ಲ, ವೇತನ ಇಲ್ಲ, ಸೌಕರ್ಯಗಳಿಲ್ಲ, ಯಾವುದೂ ಇಲ್ಲದನೆ ಆಧುನಿಕ ಜೀತ ಪದ್ಧತಿ ಒಂಥರ ಪ್ರಾಣಿಗಳ ತರ ದುಡಿಸ್ಕೋತಾ ಇದ್ದಾರೆ ಗುತ್ತಿಗೆದಾರರು. ಇದರ ವಿರುದ್ಧ ನಾವು ಆಗ್ರಹಿಸ್ತಾ ಇದ್ದೇವೆ, ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇದ್ದೆವು. ಏನು ಕನಿಷ್ಠ ವೇತನ ಜಾರಿಗೊಳಿಸಬೇಕು, ಬೀದರ್ ಮಾದರಿಯ ಒಂದು ಸೊಸೈಟಿ ಸ್ಟಾರ್ಟ್ ಆಗಬೇಕು. ಇನ್ನೊಂದು ಬಹಳ ಮುಖ್ಯವಾಗಿ ಎಲ್ಲ ಬೆಲೆ ಏರಿಕೆಗಳು ಜಾಸ್ತಿ ಆಗಿದೆ. ಒಳ್ಳೆಣ್ಣೆ, ತರಕಾರಿ ಎಲ್ಲ ಬೆಲೆಗಳು, ಎಣ್ಣೆ ಇವೆಲ್ಲ ಬೆಲೆಗಳು ಜಾಸ್ತಿ ಆದಾಗ ಸಿಗುವಂತ 10,000 12,000 ರೂಪಾಯಿದಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಸರ್ಕಾರಕ್ಕೆ ಹೇಳಿದೆವು, ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ, ನಮ್ಮ ಕಾರ್ಮಿಕರ ಪಗಾರ ಜಾಸ್ತಿ ಮಾಡಬೇಕಂತೇಳಿ ಆಗ್ರಹಿಸಿ ಪತ್ರ ಕೊಟ್ಟು ಬಂದೆವು. ಅದರ ಒಂದು ಪರಿಣಾಮವಾಗಿ ಇಡೀ ಬೋರ್ಡು ಕನಿಷ್ಠ ವೇತನದ ಪ್ರಾಧಿಕಾರ 21,000ರಿಂದ 25,000 ರೂಪಾಯಿ ತನಕ ಕನಿಷ್ಠ ವೇತನ ಜಾರಿ ಮಾಡಿದೆ. ಆ ಜಾರಿ ಮಾಡಿದ್ದು ಕಾರ್ಮಿಕರಿಗೆ ಕೈಗೆ ಸಿಗ್ತಾ ಇಲ್ಲ. ಯಾಕೆ?
ಯಾಕೆ ಅಂದ್ರೆ ಪಟ್ಟಭದ್ರ ಹಿತಾಸಕ್ತಿಗಳು, ಮುಖ್ಯಮಂತ್ರಿಗಳು, ಸಚಿವರು, ಹಿಂಬಾಲಿಕರು ಗುತ್ತಿಗೆ ತಗೊಂಡಿದಾರ, ಕಾಂಟ್ರಾಕ್ಟ್ ತಗೊಂಡಿದಾರ. ಅವರು ನಮ್ಮ ಬಾಯಿಗೆ ಮಣ್ಣು ಬೀಳ್ತದ ಅಂತ ಹೇಳಿಬಿಟ್ಟು ಕನಿಷ್ಠ ವೇತನ ಜಾರಿಗೊಳಿಸಲಾಕ್ ಬಿಡ್ತಾ ಇಲ್ಲ, ಬೀದರ್ ಮಾದರಿಯ ಜಾರಿಗೊಳಿಸಲಾಕ್ ಬಿಡ್ತಾ ಇಲ್ಲ. ನಾವು ಸನ್ಮಾನ್ಯ ಮುಖ್ಯಮಂತ್ರಿಗೆ ಆಗ್ರಹಿಸ್ತಾ ಇದ್ದೇವೆ. ಇಡೀ 6 ಕೋಟಿ ಜನಸಂಖ್ಯೆ, ಇಡೀ ಜನಗಳ ಮತ ತಗೊಂಡು ಬಡ ಕಾರ್ಮಿಕರು, ಕುಟುಂಬದವರು, ಹೆಂಡರು, ಮಕ್ಕಳು ಓಟು ತಗೊಂಡು ನೀವು ಮುಖ್ಯಮಂತ್ರಿ ಆಗಿದ್ದೀರಿ. ನೀವು ಪಟ್ಟಭದ್ರ ಹಿತಾಸಕ್ತಿಗೆ ಕಾಂಟ್ರಾಕ್ಟರ್ಗಳು, ಗುತ್ತಿಗೆದಾರರಿಗೆ ಯಾಕೆ ಮನಿ ಹಾಕ್ತಾ ಇದ್ದೀರಿ ನೀವು? ಏನು ಉದ್ದೇಶ ನಿಮ್ಮದು? 3 ತಿಂಗಳಿಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರ. ಕಳೆದ ಒಂದು ಕ್ಯಾಬಿನೆಟ್ ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ನಾವೊಂದು ಉಪ ಸಮಿತಿ ಮಾಡ್ತಾ ಇದ್ದೇವು. ಎದಕ್ಕೆ ಅಂದ್ರೆ ಬೀದರ್ ಮಾದರಿಯ ಸೊಸೈಟಿ ಮಾಡ್ಲಕ್ಕ. ಯಾಕೆ ಸ್ವಾಮಿ 6 ತಿಂಗಳಾದ್ಮೇಲೆ ಉಪ ಸಮಿತಿ ಯಾಕೆ? ಮಾರ್ಚ್ ಅಲ್ಲಿ ಮಾಡ್ಬೋದಿತ್ತಲ್ಲ, ಫೆಬ್ರವರಿಯಲ್ಲಿ ಮಾಡ್ಬೋದಾಯ್ತಲ್ಲ. ಕಾಳಜಿ ಬೇಕಲ್ಲ ನಿಮ್ಗ? ಕಾಳಜಿ ಇಲ್ಲ ಸ್ನೇಹಿತರೆ. ಮೊಸಳೆ ಕಣ್ಣೀರು ಸುರಿಸ್ತಾ ಇದ್ದಾರ. ಕೇಂದ್ರ ಸರ್ಕಾರವೂ ಅಷ್ಟೇ, ರಾಜ್ಯ ಸರ್ಕಾರವೂ ಅಷ್ಟೇ. ಇನ್ನೊಂದು, ಇವರಿಗೆ ಹೆಚ್ಚಳ ಆಗಿರತಕ್ಕಂಥ ಕನಿಷ್ಠ ವೇತನ 21,000 ರೂಪಾಯಿ ಯಾಕೆ ವಿಳಂಬ ಮಾಡ್ತಾ ಇದ್ದೀರಿ? ವಿಶೇಷ ಕ್ಯಾಬಿನೆಟ್ ಕರಿಬೇಕಲ್ಲ ನೀವು. ವಿಶೇಷ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಪಾಸ್ ಮಾಡಬೇಕು, ಅದು ಮಾಡ್ತಾ ಇಲ್ಲ ಸ್ನೇಹಿತರೆ. ಇನ್ನೊಂದು ದುರಂತ, ನಮ್ಮ MLAಗಳು, ಮಿನಿಸ್ಟರ್ಗಳು ಪಗಾರ ಜಾಸ್ತಿ ಮಾಡ್ಕೋತಾ ಇದಾರ. 50,000 1 ಲಕ್ಷ ಮಾಡ್ಕೋತಾ ಇದಾರ. ಫೋನ್ ಬಿಲ್ 20,000 50,000 ಮಾಡ್ತಾ ಇದಾರ. ಯಾರಿಗೆ ಕೇಳಿದ್ರು ಸ್ವಾಮಿ ನೀವು? ಯಾರ ಪಗಾರ ಜಾಸ್ತಿ ಆಗ್ಬೇಕಾಗಿತ್ತು? ನೀವು ಚುನಾವಣೆಕ್ಕಿಂತ ಮುಂಚೆ ನಿಮ್ಮ ಬಾಂಡಲ್ಲಿ ಕಳಿಸ್ತಾ ಇದ್ರಿ ಆಸ್ತಿನ. ಏನ್ ಕಳಿಸ್ತಾ ಇದ್ರಿ? 500 ಕೋಟಿ, 1500 ಕೋಟಿ, 2000 ಕೋಟಿ, 500 ಕೋಟಿ, 700 ಕೋಟಿ ಇರ್ತಕ್ಕಂಥ ಆಸ್ತಿ ನಿಮಗೆ ಪಗಾರ ಜಾಸ್ತಿ ಮಾಡ್ಕೋತಾ ಇದ್ರಿ. ಏನು ಚರ್ಚೆ ಇಲ್ಲ ಅದನ್ನೇ. ಆದ್ರೆ ಕೆಳಮಟ್ಟದಲ್ಲಿ ಏನು 500 600 ರೂಪಾಯಿ ಪ್ರತಿ ದಿವಸಕ್ಕೆ ಕೆಲಸ ಮಾಡುವಂತ ಕಾರ್ಮಿಕರ ಪಗಾರ ಜಾಸ್ತಿ ಮಾಡಲ್ಲ. ಏನಿದು ನಿಮ್ಮ ವಿಳಂಬ ನೀತಿ? ಇದು ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ಆದಷ್ಟು ಬೇಗನೆ ವಿಶೇಷ ಕ್ಯಾಬಿನೆಟ್ ಕರೆದು ಈ ಗುತ್ತಿಗೆ ಪದ್ಧತಿಯನ್ನು ಕ್ಯಾನ್ಸಲ್ ಮಾಡಬೇಕು. ಪರಿಷ್ಕರಣೆ ಆಗಿರ್ತಕ್ಕಂಥ 22-23 ಸಾವಿರ ರೂಪಾಯಿ ವೇತನವನ್ನ ಈ ಕೂಡಲೇ ಕಾರ್ಮಿಕರಿಗೆ ಖಾತೆಗೆ ಜಮಾ ಆಗುವ ತರ ನಿಟ್ಟಿನಲ್ಲಿ ನೀವು ಕ್ರಮ ಕೈಗೊಳ್ಳದೇ ಇದ್ರೆ ಮುಂಬರುವ ದಿನಗಳಲ್ಲಿ ಏನು ರಸ್ತಾರೋಕಗಳಾಗಿರ್ಬೋದು, ಉಗ್ರವಾದಂತಹ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ನಾವು ಹೋರಾಟಕ್ಕೆ ಅಣಿಯಾಗಬೇಕಂತೇಳಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಹೋರಾಟ ಇಲ್ಲೇ ನಿಲ್ಲುವುದಿಲ್ಲ. ಆದಷ್ಟು ಬೇಗನೆ ಈ ಆದೇಶಗಳನ್ನು ಜಾರಿಗೊಳಿಸಬೇಕಂತೇಳಿ ನಿಮ್ಮ ಮೂಲಕ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೀನಿ.
ಹೊರಗುತ್ತಿಗೆಯನ್ನು ರದ್ದುಗೊಳಿಸಬೇಕು. ಇನ್ನಿತರ ಹಲವಾರು ಬೇಡಿಕೆಗಳು ಇದೆಲ್ಲ ಸಂಘಟನೆಯಿಂದ ನಾವು ಆಲ್ ಇಂಡಿಯಾ UTUCಯಿಂದ ನಾವು ಮೂರು ಸಂಘಟನೆಗಳು ಇವತ್ತು ನಾವು ಹೋರಾಟ ಮಾಡುತ್ತಿದ್ದೇವೆ. ಕಾರಣ ಎಲ್ಲ ಇದನ್ನು ತೀವ್ರವಾಗಿ ಗಮನಕ್ಕೆ ತರಬೇಕು, ಇದನ್ನು ಜಾರಿಗೆ ಗೊಳಿಸಬೇಕು ಅಂತೇಳಿ ಈ ಮೂಲಕ ನಾವು ಸರ್ಕಾರವನ್ನು ಅತ್ಯಂತ ಕಠೋರವಾಗಿ ಆಗ್ರಹಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ ಜರ ಘೋಷಣೆ ಹಾಕ್ರಿ, ಘೋಷಣೆ ಹಾಕ್ರಿ.
ಧನ್ಯವಾದಗಳು ಮಲ್ಲಿಕಾರ್ಜುನ ಅವರಿಗೆ.
ಬರ್ರಿ, ಬಾ ಬಾ, ಸಿದ್ದು ಸಿದ್ದು ನೋಡಿ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕನಿಷ್ಠ ವೇತನ ಮಾಸಿಕ 36,000 ನಿಗದಿ ಮಾಡಿ, ನಿಗದಿ ಮಾಡಿ. ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಕಾರ್ಮಿಕರನ್ನು ಕಾಯಮಗೊಳಿಸಿ, ಕಾಯಮಗೊಳಿಸಿ. ಕಾರ್ಮಿಕರ ಸೇವೆಯನ್ನು ಕಾಯಮಗೊಳಿಸಿ, ಕಾಯಮಗೊಳಿಸಿ. ಸಹಕಾರ ಸಂಘ ರಚನೆ ಆಗಲೇಬೇಕು, ಆಗಲೇಬೇಕು. ಕಾರ್ಮಿಕರ ಒಗ್ಗಟ್ಟು ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. UTUC ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? 36,000 ನಿಗದಿಪಡಿಸಿ, ನಿಗದಿಪಡಿಸಿ. ಜೀತ ಪದ್ಧತಿಯನ್ನು ಈ ಕೂಡಲೇ ಕೈ ಬಿಡಬೇಕು, ಕೈ ಬಿಡಬೇಕು.